ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಕಡಲೆಬೇಳೆ ಮತ್ತು ಉದ್ದಿನ ಬೇಳೆಯನ್ನು ಉಪಯೋಗಿಸ್ಕೊಂಡು ಮಾಡುವಂತಹ ವಡೆ. ಇದಕ್ಕೆ ನಾವು ಮಸಾಲ ವಡೆ ಅಂತಲೂ ಕರಿತೀವಿ, ಬರೀ ಕಡಲೆಬೇಳೆ ಅಂತಲೂ ವಡೆಯನ್ನು ಮಾಡ್ತೀವಿ. ನಾನಿಲ್ಲಿ ಉದ್ದಿನ ಬೇಳೆಯನ್ನು ಕೂಡ ನಾನೇನು ಮಾಡೀನಿ, ಉಪಯೋಗವನ್ನು ಮಾಡಿಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಟೀ ಟೈಮಲ್ಲಾಗಲಿ ಹಬ್ಬ ಹರಿದಿನಗಳಲ್ಲಾಗಲಿನೂ ಮಾಡ್ಕೋಬೋದು. ಕಡಲೆಬೇಳೆ ಪ್ರಮಾಣ ಜಾಸ್ತಿ, ನಾನು 2 ಕಪ್ ತೊಗೊಂಡಿದ್ದೀನಿ. 1 ಕಪ್ಪಷ್ಟು ಉದ್ದಿನಬೇಳೆ. ನೈವೇದ್ಯಕ್ಕೆ ಬರೀ ಉದ್ದಿನ ಬೇಳೆದನ್ನು ಮಾಡೋದಿಲ್ಲ, ಕಡಲೆಬೇಳೆ ಮಿಕ್ಸ್ ಇದ್ದರೆ ಮಾತ್ರ ನೈವೇದ್ಯಕ್ಕೆ ಬರುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಅಂಥದನ್ನು ಉಪಯೋಗ ಮಾಡ್ದೇ ಹಾಗೆ ಮಾಡಿದರೆ ನಾವು ನೈವೇದ್ಯಕ್ಕೂ ಕೂಡ ಉಪಯೋಗ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಇದನ್ನು ಒಂದು 3 ತಾಸು, 2ರಿಂದ 3 ತಾಸನ್ನು ನಾನೇನು ಮಾಡ್ತಾಯಿದ್ದೀನಿ, ನೆನೆ ಹಾಕ್ಕೊಳ್ತಾ ಇದ್ದೀನಿ. 2 ತಾಸು ಮಿನಿಮಮ್ ಸಾಕು ಅನಿಸುತ್ತೆ, ಹೆಚ್ಚು ಕಮ್ಮಿ ಇನ್ನೊಂದು ಹೆಚ್ಚು 1 ತಾಸು ಇದ್ರೂ ಓಕೆ ನಡೆಯುತ್ತೆ. ನೋಡಿ, ಇವಾಗ ಕಡಲೆಬೇಳೆ ನೆಂದಿದೆ ನೀಟಾಗಿ. ನಾನಿವಾಗ ಇದನ್ನು ಸ್ವಲ್ಪ ನೀರು ಇಲ್ಲದೆ ಇರೋ ಥರ ನಾನಿವಾಗ ಇದನ್ನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ನೀರು ಹಾಕಿ ಮಾಡೋದು ಬೇಡ, ಮತ್ತು ತರಿ ತರಿ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಕರೆದಾಗ ಅದು ಕಡಲೆಬೇಳೆ ಉದ್ದಿನಬೇಳೆ ಸಿಕ್ಕರೆ ತಿನ್ನಲು ಬಹಳ ರುಚಿ ಅನಿಸುತ್ತೆ. ನೋಡ್ತಾ ಇದ್ದೀರಾ, ನಾನು ಸ್ವಲ್ಪ ತರಿ ತರಿಯಾಗಿಯೇ ರುಬ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಿ, ಕೆಳಗಡೆ ಎಲ್ಲ ಪೂರ್ತಿ ನುಣ್ಣಗಾಗಿದೆ, ಮೇಲ್ಗಡೆ ಭಾಗದಲ್ಲಿ ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಉಳಿದಿದೆ. ಈ ರೀತಿಯಾಗಿ ನಾನು ಎಲ್ಲವನ್ನು ಗ್ರೈಂಡ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟ್ ಮಾಡಿ ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹೇಳಿದ್ನಲ್ಲ, ನಿಮಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಇದನ್ನು ಈರುಳ್ಳಿನ ಹಾಕಿದ್ರೇ ಚೆನ್ನಾಗಿ ಅನಿಸುತ್ತೆ ಈ ವಡೆ. ನಾನಿಲ್ಲಿ ಈರುಳ್ಳಿನ ಕೂಡ ಒಂದು 1.5 ಅಷ್ಟು ತೊಗೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ನೋಡಿ, ಇವಾಗ ನೀಟಾಗಿ ಎಲ್ಲವನ್ನು ಕಲಿಸ್ಕೋಬೇಕು. ಈಗ ಉಂಡೆ ಮಾಡಿ ಮಾಡಿ ಸ್ವಲ್ಪ ಸಣ್ಣದಾಗಿ ಇಟ್ಕೊಂಡಿದ್ದೀನಿ, ಬೇಗ ಬೇಗ ಆಗಲಿ ಅಂತ ಅಂದ್ಕೊಂಡು. ಕೈಯಲ್ಲಿ ಈ ರೀತಿ ತಟ್ಕೊಂಡು ಕೂಡ ಮಾಡ್ಕೋಬೋದು ನೋಡಿ. ಇಲ್ಲಾಂದರೆ ಡೈರೆಕ್ಟಾಗಿ ಕೈಯಲ್ಲಿನೇ ಸ್ವಲ್ಪ ಅಗಲ ಮಾಡ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ಕೂಡ ಹಾಕೋಬೋದು. ನೋಡಿ, ನಾನು ಇವಾಗ ಎಡಗೈಲಿ ತಟ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿನೇ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಯಾಕಂದರೆ ಒಳಗಡೆ ಹಿಟ್ಟು ಕೂಡ ಏನಾಗಬೇಕು, ಬೇಯಬೇಕಲ್ಲ ನೀಟಾಗಿ, ಮತ್ತು ಗರಿ ಗರಿಯಾಗಿಯೂ ಕೂಡ ಬರುತ್ತೆ. ಹಾಗಾಗಿ ಸ್ವಲ್ಪ ಸಣ್ಣ ಉರಿಲಿ ಇದೇ ರೀತಿ ನೋಡಿ, ಕೈಯಲ್ಲಿ ಕೂಡ ಮಾಡ್ಕೋಬೋದು. ಇದೇ ರೀತಿ ಹಿಟ್ಟು ತೊಗೊಂಡ್ಬಿಟ್ಟು ಈ ರೀತಿ ಅಗಲ ಕೂಡ ಈ ರೀತಿಯೂ ಕೂಡ ಮಾಡ್ಕೋಬೋದು. ನೋಡಿ, ಇವಾಗ ಕೆಂಪಗಾಗಿದೆ. ಈ ಥರ ಕೆಂಪಗಾದ ಮೇಲೆ ತೆಕ್ಕೋಬೋದು. ಫ್ರೈ ಆಗಿದೆ ಅಂತ ಅರ್ಥ.
ತಿನ್ನಲು ಬಹಳ ರುಚಿಯಾಗಿರುವಂತಹ ವಡೆ ಇದಾಗಿದೆ. ಬರೀ ಕಡಲೆಬೇಳೆ ಅಂತಲೂ ಕೂಡ ಮಾಡ್ಕೋಬೋದು. ಇವಾಗ ನಾನು ಕಡಲೆಬೇಳೆ ಉದ್ದಿನ ಬೇಳೆದು ಎರಡೂ ಮಿಕ್ಸ್ ಮಾಡಿ ತೋರಿಸಿದ್ದೀನಿ. ಇನ್ನೊಂದು ಟೈಮ್ ಕಡಲೆಬೇಳೆದೇ ಮಸಾಲ ವಡ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಎಷ್ಟು ನೀಟಾಗಿ ಬಂದಿದೆ. ಟೀ ಟೈಮಲ್ಲಿ ಸಾಯಂಕಾಲಕ್ಕೆ ತಿನ್ನಲು ಕೂಡ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಈ ಮಳೆ ಬರಲಿ, ಮಳೆಯ ಟೈಮು ಚಳಿ ಟೈಮ್ ಆಗಲಿ, ವಡೆ ತಿನ್ನೋಕೆ ಮಳೆ ಚಳಿನೇ ಬೇಕಂತ ಏನಿಲ್ಲ. ನಮಗೆ ಯಾವಾಗ ತಿನ್ಬೇಕನ್ಸುತ್ತೋ ಆ ಟೈಮಲ್ಲಿ ಈ ರೀತಿಯಾಗಿ ಕೂಡ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ವಡೆಗಳು ಬಂದಿವೆ. ಇವಾಗ ಬಿಸಿ ಬಿಸಿ ಆದಂತಹ ಕಡಲೆಬೇಳೆ ಉದ್ದಿನಬೇಳೆಯ ವಡೆ ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ವಡೆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.